Hi guys, welcome back to my YouTube channel Rashmi's Vlog.
ಇಲ್ಲಿ ನಾವು ಗಂಗೆ ಪೂಜೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ತಟ್ಟೆನಲ್ಲಿ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಹೂವು, ಉದ್ದಿನ ಕಡ್ಡಿ, ವಿಭೂತಿ ಪ್ರತಿಯೊಂದು ಹಿಡ್ಕೊಂಡು ಇಲ್ಲಿ ಗಂಗೆ ಪೂಜೆಗೆ ಶುರು ಮಾಡ್ಕೊಂಡಿದ್ದೀವಿ. ನೈವೇದ್ಯಕ್ಕೆ ಅನ್ನ ಮತ್ತು ಶಾವಿಗೆ ಪಾಯಸ ಮಾಡ್ಕೊಂಡಿದ್ವಿ. ನಮ್ಮ ದಾವಣಗೆರೆ ಸೈಡೆಲ್ಲ ಬಾಣಂತಿಯರಿಗೆ 1 ತಿಂಗಳು ತುಂಬಷ್ಟೊತ್ತಿಗೆ ಅಥವಾ 3 ತಿಂಗಳು ತುಂಬಷ್ಟೊತ್ತಿಗೆ, 5 ತಿಂಗಳು ತುಂಬ ಒಳಗೆ ಮಾಡ್ತಾರೆ ಈ ಶಾಸ್ತ್ರಗಳನ್ನು. ಇದು ಮಾಡೋದ್ರಿಂದ ನಾವು ಈ ಪೂಜೆ ಏನಕ್ಕೆ ಮಾಡ್ತಾರೆ ಅಂದರೆ, ಗಂಗಮ್ಮ ತಾಯಿ ಹತ್ರ ಕೇಳ್ಕೊತಾರೆ ಬಾಣಂತಿಯರು ದಟ್ ನನಗೆ ಹಾಲು ಚೆನ್ನಾಗಿ ಕೊಡು, ಅದರಿಂದ ನನ್ನ ಪಾಪುಗೆ ಹಾಲು ಕುಡಿದು ಚೆನ್ನಾಗಿ ಆರೋಗ್ಯ ಆಯುಷ್ ಕೊಡಲಿ ಅನ್ನೋ ಕಾರಣಕ್ಕೆ ಇದು ಪದ್ಧತಿ ಮಾಡ್ತಾರೆ. ಇದು ನಮ್ಮ ದಾವಣಗೆರೆ ಸೈಡ್ ಪ್ರತಿಯೊಬ್ಬರು ಮಾಡಿಸ್ತಾರೆ ಬಾಣಂತಿಯರಿಗೆ.
ಮಾಡ್ಕ ನಾನು ಕಡ ಕಡ ಮಾಡ್ತಿದ್ದೆ. ಮೆಲ್ಲಗೆ ತಕ್ಕೊಳ್ಳೋದು.
ಅದು ಬತ್ತಿ ಒಂಚೂರು ಮುಂದಕ್ಕೆ ಚಚ್ಚ, ಕರ್ಪೂರ ಹಚ್ಚಿ ಬೆಳಗ್ ನೀನೆ.
ಮಾಡೆ ಸುಮ್ಮನೆ ಬೇಗ ಬೇಗ ಟೈಮ್ ಆಕತಿ. ಕರಿ ಹೋಗಿ ನಿನ್ನ ಗಂಡನ.
ಕಳಸ ಬೆಳಗು.
ಕಂದು.
ಊದಿ ಕಡ್ಡಿ ಬೆಳಗು. ಹೋಗಪ್ಪ ನೀನು ಒಂಚೂರು ಊದಿ ಕಡ್ಡಿ ಬೆಳಗು.
ಈಗ ಮೇಲ್ ಬರ್ತೀವಲ್ಲ, ನೀನೇ ವಿಡಿಯೋ ಮಾಡಿ ಈಕಿ ಕೊಡ ಇಸ್ಕೊಳೋದು ಮಾಡೋದು ಎಲ್ಲ.
ಉದ್ದಿನ ಕಡ್ಡಿ ಬೆಳಗ.
ಅಲ್ಲಿ ತಟ್ಟೆಗೆ ಐತ್ ನೋಡು.
ಉದ್ದಿನ ಕಡ್ಡಿ ಹುಡ್ಕದೆ ಟಾಸ್ಕ್ ಅವನಿಗೆ.
ಏ ಬಾರೆ, ಕಂಕಣ ಕಟ್ಕ ಸೋನು. ಇದ್ವಲ್ಲ ಕಟ್ಕ ಬಾ.
ಮಗಳಿಗೆ ಹುಟ್ಟಿ.
ಊದಿನ ಕಡ್ಡಿ ಬೆಳಗು. ಇಡು ಅದ್ರ ತಟ್ಟಿ ಒಳಗೆ.
ಅಕ್ಷತೆ ಹಾಕು.
ಹಾಕಿ ತಡಿಯೋ, ಹಿಡ್ಕಂತ ಸುಮ್ಮನೆ ಹಿಡ್ಕಂತ ಸುಮ್ಮನಿರೆ. ಹುಷಾರು, ಮೆಲ್ಲಕ್ ಮೆಲ್ಲಕ್ಕ.
ನಿಧಾನಕ್ಕೆ ಬೆಳಗು. ಆ ಕಡೆಗೆ ಅಲ್ಲೇ ಕೆಳಗಿಡು.
ಆ ಕಡೆ ಹಿಂದಕ್ಕೆ ಸರ್ ಸಿಕ್ಕು. ಮೆಲ್ಲಕ್ ಮೆಲ್ಲಕ್.
ಈಗ ಕೈ ಮುಗಿದು, ಕೈ ಮುಟ್ಟು. ಗಂಗವ್ವ, ನೀರಿನ ದಾರಿ ತಗಂದು ಹಾಲಿನ ದಾರಿ ಕೊಡವ. ಕೈ ಮುಗಿ. ಎರಡು ಕೈಲಿ ಕೊಡ ಇಡ್ಸ್ಕೊ. ದೇವ್ರ ಮನೆಗೆ ಹೋಗಿ ಇಡ್ಬೇಕು.
ಮೆಲ್ಲಕ್ ಹೋಗು.
ತಿರ್ಕೊಂಡು ಹೋಗು. ನೀನು ಹೋಗವ ಹಂಗ ಆಕಿಂದ.
ಮೆಲ್ಲಕ್ ಮೆಲ್ಲಕ.
ಏನೈತಿ?
ಏನಿಲ್ಲ, ಹೋಗು.
ಸಾಕ್ತಾಳು.
ಪೂಜೆ ಮಾಡಿದ್ವಿ ಮಮ್ಮಿ ಗಂಗವ್ಗ. ಗಂಗವ್ವನ ಪೂಜೆ ಮಾಡಿ ಬಂದ್ವಿ. ಗಂಗಮ್ಮನ ಪೂಜೆ ಮಾಡಿ, ಗಂಗಮ್ಮನ ತಂದು ಪೂಜೆ ಮಾಡಿದ್ವಿ.
ನೀವು ತಮ್ಲೈನಲ್ಲಿ ನೋಡಿರೋ ಹಾಗೆ ನನಗಿವತ್ತು ಕೊಡ ಕೊಡೋ ಶಾಸ್ತ್ರ ಆಗಿರುತ್ತೆ. ಇದು ಯಾತಕ್ಕೆ ಮಾಡ್ತಾರೆ, ಏನು ಎಂತು ಅಂತ ನಿಮಗೆ ಮುಂದೆ ವಿಡಿಯೋ ನೋಡ್ತಾ ನೋಡ್ತಾ ತಿಳಿಸ್ಕೊಡ್ತೀನಿ. ಬನ್ನಿ, ಈ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಹೋಗಿ ಲೈಕ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.